ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ಪತ್ರಕರ್ತ ಹಾಗೂ ಹೋರಾಟಗಾರ ಬಸವರಾಜ್ ಕರುನಾಡ ರಕ್ಷಣಾ ವೇದಿಕೆ ಪದಾಧಿಕಾರಿಗಳ ಜೊತೆ ಮಾತನಾಡುತ್ತಾ, ಕಿತ್ತೂರು Karnataka ಘೋಷಣೆಯಾಗಿ 3ರಿಂದ 4 ವರ್ಷಗಳು ಕಳೆದಿದ್ದು, ಇಲ್ಲಿಯ ತನಕ ಕಿತ್ತೂರು ಕರ್ನಾಟಕದ ಜಿಲ್ಲೆಗಳ ಒಕ್ಕೂಟದ ಅಭಿವೃದ್ಧಿ ಮಂಡಳಿ ರಚಿಸಿಲ್ಲ, ಅಭಿವೃದ್ಧಿ ಅನುದಾನ ಮೀಸಲು ಇಟ್ಟಿಲ್ಲ. ಇದರಿಂದ ಕಲ್ಯಾಣ ಕರ್ನಾಟಕಕ್ಕೆ ಬೆಣ್ಣೆ ಕೊಟ್ಟು ಕಿತ್ತೂರು ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಸರ್ಕಾರ ಸುಣ್ಣ ಕೊಟ್ಟಿದೆ ಎಂದು ಆರೋಪ ಮಾಡಿದ್ದಾರೆ.
ಕಿತ್ತೂರು Karnataka ಅಂತ ಹೇಳ್ಬಿಟ್ಟು ಘೋಷಣೆಯಾಗಿ ಸುಮಾರು ಒಂದು 4ರಿಂದ 5 ವರ್ಷ ಆಯ್ತು. ಅದು ಪ್ರಚಲಿತದಲ್ಲಿತ್ತು. ಮುಂಬೈ ಸರ್ಕಾರ ಇದ್ದಾಗ ಕಿತ್ತೂರು Karnataka ಅಂತ ಹೇಳ್ಬಿಟ್ಟು ಇದಾಯ್ತು. ಇಂಥ ಸಂದರ್ಭದಲ್ಲಿ ಈಗ ನಾವೆಲ್ಲ ಕಿತ್ತೂರು ಕರ್ನಾಟಕದವರು, ನಾವೆಲ್ಲ ಈಗ ಕಲ್ಯಾಣ Karnataka ಅಂತ ಮಾಡಿದ್ರು, ಕಲ್ಯಾಣ Karnataka ಅಭಿವೃದ್ಧಿ ಮಂಡಳಿ ಮಾಡಿದ್ರು, ಮತ್ತೆ ವಿಶೇಷ ಒಂದ್ ರೀತಿ ಅದಕ್ಕೆ ಮೀಸಲಾತಿ ಕೊಟ್ರು, ಮತ್ತೆ ಅನುದಾನನೂ ಮೀಸಲಿಟ್ರು ಅಭಿವೃದ್ಧಿಗೆ. ಆದ್ರೆ ಕಿತ್ತೂರು ಕರ್ನಾಟಕದಲ್ಲೂ ಸಹ ಸಾಕಷ್ಟು ಅಲ್ಲಿರ್ತಕ್ಕಂಥ ರೈತಾಪಿ ವರ್ಗದವರು ಇದ್ದಾರೆ. ಅಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಒಂದ್ ರೀತಿ ಕಲ್ಯಾಣ Karnataka ಒಂದ್ ರೀತಿ ಮಂಡಳಿ ಮಾಡಿ 371 ತಾವು ಕಾಲಂ ಕೊಟ್ಬಿಟ್ರಿ, ಓಕೆ ಸಂತೋಷ ಅವರು. ಆದ್ರೆ ನಮ್ಮ ಕಿತ್ತೂರು ಕರ್ನಾಟಕದಲ್ಲೂ ಸಹ ಸಾಕಷ್ಟು ಸಮಸ್ಯೆಗಳಿದಾವೆ. ನೀರಾವರಿಗೆ ಸಂಬಂಧಿಸಿದಂತೆ ಸಮಸ್ಯೆಗಳಿದಾವೆ, ರೈತಾಪಿ ವರ್ಗಗಳಿಗೆ ಸಂಬಂಧಿಸಿದಂತೆ ಸಮಸ್ಯೆಗಳಿದಾವೆ, ಮತ್ತೆ ನಿರುದ್ಯೋಗಿಗಳು ಸಹ ಜಾಸ್ತಿ ಜನ ಇದ್ದಾರೆ. ಹಾಗಾಗಿ ನಮಗೂ ಸಹ ವಿಶೇಷ ಮೀಸಲಾತಿ ಕೊಡ್ಬೇಕು, ಮತ್ತೆ ವಿಶೇಷವಾಗಿ ಒಂದ್ ರೀತಿ ಅಭಿವೃದ್ಧಿ ಅನುದಾನ ಮೀಸಲಿಡ್ಬೇಕು, ಮತ್ತೆ ಪ್ರತ್ಯೇಕ ಮಂಡಳಿ ರಚನೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಪದೇ ಪದೇ ಹೋರಾಟ ಮಾಡ್ತಿದ್ವಿ. ಆದ್ರೂ ಸಹ ಯಾರು ಸಹ ಈ ಕಡೆ ಭಾಗದ ಜನಪ್ರತಿನಿಧಿಗಳು ಯಾಕೂ ಇದ್ ಮಾಡಿಲ್ಲ. ಮೊನ್ನೆ ಸತೀಶ್ ಅಣ್ಣ ಜಾರಕಿಹೊಳಿಯವ್ರಿಗೂ ಸಹ ನಾವು ಗಮನಕ್ಕೆ ತಗೊಂಡಿದ್ದೀವಿ ಬಾರಿ. ದಯವಿಟ್ಟು ನಾನ್ ಕೇಳೋದು ಎಲ್ಲಾ ಜನಪ್ರತಿನಿಧಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ನೀವು ಆ ಕಡೆ ಕಲ್ಯಾಣ Karnataka ಕೊಟ್ಟಲ್ಲ, ಅದೇ ರೀತಿ ಕಿತ್ತೂರು Karnataka ಒಂದ್ ರೀತಿ ಮಂಡಳಿ ರಚನೆ ಮಾಡಿ, ಒಂದ್ ರೀತಿ ಮೀಸಲಾತಿ ಇಡಿ, ಮತ್ತೆ ವಿಶೇಷವಾಗಿ ಈ ಕಡೆ ಭಾಗದ ಜಿಲ್ಲೆಗಳ ಒಂದ್ ರೀತಿ ರಕ್ಷಣಾ ವೇದಿಕೆ ಗೋಕಾಕ್ ಈ ಎಲ್ಲ ಪದಾಧಿಕಾರಿಗಳ ಒಂದ್ ರೀತಿ ಸಮ್ಮುಖದಲ್ಲಿ ನಾನು ಸಹ ಒಂದ್ ರೀತಿ ಕಿತ್ತೂರು ಕರ್ನಾಟಕದ ಭಾಗದಲ್ಲಿ ಇರ್ತಕ್ಕಂಥ ಒಂದ್ ರೀತಿ ಸಮಸ್ಯೆಗಳ ಬಗ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಕಿತ್ತೂರು Karnataka ಅಂತ ಹೇಳ್ಬಿಟ್ಟು ಘೋಷಣೆಯಾಗಿ ಸುಮಾರು ಒಂದು 4ರಿಂದ 5 ವರ್ಷ ಆಯ್ತು. ಅದು ಪ್ರಚಲಿತದಲ್ಲಿತ್ತು. ಮುಂಬೈ ಸರ್ಕಾರ ಇದ್ದಾಗ ಕಿತ್ತೂರು Karnataka ಅಂತ ಹೇಳ್ಬಿಟ್ಟು ಇದಾಯ್ತು. ಇಂಥ ಸಂದರ್ಭದಲ್ಲಿ ಈಗ ನಾವೆಲ್ಲ ಕಿತ್ತೂರು ಕರ್ನಾಟಕದವರು, ನಾವೆಲ್ಲ ಈಗ ಕಲ್ಯಾಣ Karnataka ಅಂತ ಮಾಡಿದ್ರು, ಕಲ್ಯಾಣ Karnataka ಅಭಿವೃದ್ಧಿ ಮಂಡಳಿ ಮಾಡಿದ್ರು, ಮತ್ತೆ ವಿಶೇಷ ಒಂದ್ ರೀತಿ ಅದಕ್ಕೆ ಮೀಸಲಾತಿ ಕೊಟ್ರು, ಮತ್ತೆ ಅನುದಾನನೂ ಮೀಸಲಿಟ್ರು ಅಭಿವೃದ್ಧಿಗೆ. ಆದ್ರೆ ಕಿತ್ತೂರು ಕರ್ನಾಟಕದಲ್ಲೂ ಸಹ ಸಾಕಷ್ಟು ಅಲ್ಲಿರ್ತಕ್ಕಂಥ ರೈತಾಪಿ ವರ್ಗದವರೇ ಇದ್ದಾರೆ, ಅಲ್ಲಿರ್ತಕ್ಕಂಥ ಓದುಗರೇ ಇದ್ದಾರೆ, ಎಷ್ಟೋ ಜನ ಅನ್ಎಂಪ್ಲಾಯ್ಗಳಿದ್ದಾರೆ, ಎಷ್ಟೋ ಜನ ಸಾಕಷ್ಟು ವಿವಿಧ ಕ್ಷೇತ್ರಗಳಲ್ಲಿ ಇದಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಒಂದ್ ರೀತಿ ಕಲ್ಯಾಣ Karnataka ಒಂದ್ ರೀತಿ ಮಂಡಳಿ ಮಾಡಿ 371 ತಾವು ಕಾಲಂ ಕೊಟ್ಬಿಟ್ರಿ, ಓಕೆ ಸಂತೋಷ ಅವರು. ಆದ್ರೆ ನಮ್ಮ ಕಿತ್ತೂರು ಕರ್ನಾಟಕದಲ್ಲೂ ಸಹ ಸಾಕಷ್ಟು ಸಮಸ್ಯೆಗಳಿದಾವೆ, ನೀರಾವರಿಗೆ ಸಂಬಂಧಿಸಿದಂತೆ ಸಮಸ್ಯೆಗಳಿದಾವೆ, ರೈತಾಪಿ ವರ್ಗಗಳಿಗೆ ಸಂಬಂಧಿಸಿದಂತೆ ಸಮಸ್ಯೆಗಳಿದಾವೆ, ಮತ್ತೆ ನಿರುದ್ಯೋಗಿಗಳು ಸಹ ಜಾಸ್ತಿ ಜನ ಇದ್ದಾರೆ. ಹಾಗಾಗಿ ನಮಗೂ ಸಹ ವಿಶೇಷ ಮೀಸಲಾತಿ ಕೊಡಬೇಕು, ಮತ್ತೆ ವಿಶೇಷವಾಗಿ ಒಂದ್ ರೀತಿ ಅಭಿವೃದ್ಧಿ ಅನುದಾನ ಮೀಸಲಿಡ್ಬೇಕು, ಮತ್ತೆ ಪ್ರತ್ಯೇಕ ಮಂಡಳಿ ರಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪದೇ ಪದೇ ಹೋರಾಟ ಮಾಡ್ತಿದ್ವಿ. ಆದ್ರೂ ಸಹ ಯಾರು ಸಹ ಈ ಕಡೆ ಭಾಗದ ಜನಪ್ರತಿನಿಧಿಗಳು ಯಾಕೂ ಇದು ಮಾಡಿಲ್ಲ. ಮೊನ್ನೆ ಸತೀಶಣ್ಣ ಜಾರಕಿಹೊಳಿಗೂ ಸಹ ನಾವು ಗಮನಕ್ಕೆ ತಗೊಂಡಿದ್ದೀವಿ ಬಾರಿ. ದಯವಿಟ್ಟು ನಾನ್ ಕೇಳೋದು ಎಲ್ಲಾ ಜನಪ್ರತಿನಿಧಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ನೀವು ಆ ಕಡೆ ಕಲ್ಯಾಣ Karnataka ಕೊಟ್ಟಲ್ಲ, ಅದೇ ರೀತಿ ಕಿತ್ತೂರು Karnataka ಒಂದ್ ರೀತಿ ಮಂಡಳಿ ರಚನೆ ಮಾಡಿ, ಒಂದ್ ರೀತಿ ಮೀಸಲಾತಿ ಇಡಿ, ಮತ್ತೆ ವಿಶೇಷವಾಗಿ ಈ ಕಡೆ ಭಾಗದ ಜಿಲ್ಲೆಗಳ ಒಂದ್ ರೀತಿ ಸಮಗ್ರ ಅಭಿವೃದ್ಧಿಗಾಗಿ ತಾವು ಒಂದ್ ರೀತಿ ಅಭಿವೃದ್ಧಿ ಮಂಡಳಿ ರಚನೆ ಮಾಡಿ ಯಾಕೆ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ಈ ಬಾರಿ ಅಧಿವೇಶನದಲ್ಲಿ ಅದ್ರ ಬಗ್ಗೆ ಧ್ವನಿ ಎತ್ತಬೇಕು ಈ ಕಡೆ ಭಾಗದ ಜನಪ್ರತಿನಿಧಿಗಳು, ಮತ್ತೆ ನಾವು ಸಹ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ, thank you.
ಇದೇ ಸಂದರ್ಭದಲ್ಲಿ ಕಿತ್ತೂರು ಉತ್ಸವದ ಸಂದರ್ಭದಲ್ಲಿ ಈ ಬಗ್ಗೆ Karnataka ಸರ್ಕಾರದ ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಅವರ ಗಮನಕ್ಕೆ ತೆಗೆದುಕೊಂಡು ಬಂದ ವಿಷಯ ಇಲ್ಲಿ ಸ್ಮರಿಸಬಹುದಾಗಿದೆ.
ಸರ್, ಇನ್ನೊಂದು ವಿಶೇಷವಾಗಿ ಒಂದ್ ರೀತಿ ಕಿತ್ತೂರು ಕರ್ನಾಟಕದಿಂದ ಒಂದ್ ರೀತಿ ಒಂದು ಕಲ್ಯಾಣ Karnataka ಯಾವ ರೀತಿ ನಿಗಮ ಮಂಡಳಿ ಇತ್ತು ಸರ್, ಆ ರೀತಿ ಇದಕ್ಕೆ ಕಿತ್ತೂರು Karnataka ನಿಗಮ ಮಂಡಳಿ ಆಗ್ಬೇಕು, ಮತ್ತೆ ವಿಶೇಷ ಅನುದಾನ ಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಭಾಗದಿದೆ ಸರ್, ವಿಶೇಷ ಮೀಸಲಾತಿ ಬೇಕು ಅಂತ ಹೇಳ್ಬಿಟ್ಟು
ಪ್ರಯತ್ನ ಮಾಡೋದಕ್ಕೆ ಪ್ರಯತ್ನ ಮಾಡೋದು.
ಸರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.